ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ಬೋದು ರೀ, ನಮ್ಮದಿಲ್ಲಿ ಒಂದು ಐವತ್ತು ಗ್ರಾಮು ಅಂದರೆ ಇದು ನಾನು ಅಂಗಡಿನಲ್ಲಿ ಅಳತೆ ಮಾಡಿ ತಂದಿದ್ದು, ತೂಕ ಮಾಡ್ಕೊಂಡೆ. ಇದು ಐವತ್ತು ಗ್ರಾಮು ಶುಂಠಿ ಇದೆ. ಇಲ್ಲಿ ಒಂದು ಜಾಯಿಕಾಯನ್ನು ಇಟ್ಕೊಂಡಿದ್ದೀನಿ ರೀ. ಇಲ್ಲಿ ಒಂದು ಸ್ವಲ್ಪನೇ ಸೇಂದಾ ನಮಕ್ ಅಂಥೇಳಿ, ಇದು ರಾಕ್ ಸಾಲ್ಟ್ ಅಂತ ಬರುತ್ತೆ ನೋಡಿರಿ, ಅದನ್ನು ಇದು ನಾನು ಆಯುರ್ವೇದಿಕ್ ಅಂಗಡಿಯಲ್ಲಿ ಅಲ್ಲಿ ಸಿಗುತ್ತೆ ರೀ. ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದಿದು. ಈಗ ನಾವು ಮಾಮೂಲಿ ಉಪ್ಪು ಬಳಸ್ತಿಲ್ಲ, ಅದಕ್ಕಿಂತಲೂ ಒಳ್ಳೆಯದು. ಮತ್ತು ಇಲ್ಲಿ ಒಂದು ಮೂರು ಏಲಕ್ಕಿಯನ್ನು ಇಟ್ಕೊಂಡಿದ್ದೇನೆ. ಇದು ಒಂದು ಔಷಧಿ ನೋಡಿರಿ. ಇದು ನಾನಿದೆ ಯಾವುದಕ್ಕಂತಂದರೆ ಇದು ಕೆಮ್ಮು, ಕಫ ಮತ್ತು ಶೀತಕ್ಕೆ, ಮತ್ತು ಗಂಟಲೆಲ್ಲ ನೋವು, ಮೇಲಿನ ಮೇಲೆ ಶೀತ ಕೆಮ್ಮು ಬರ್ತದೆ ನೋಡಿರಿ. ಹಾಗಾಗಿ ಈ ಒಂದು ಶುಂಠಿಯನ್ನು ಬಳಕೆ ಮಾಡ್ತಾ ಇದ್ದೀನಿ. ಇದು ಜಾಯಿಕಾಯಿ ನೋಡಿರಿ, ಇದು ತುಂಬ ಒಂದು ಉಪಯುಕ್ತವಾಗಿದೆ ರೀ ಈ ಒಂದು ಜಾಯಿಕಾಯಿ. ಈ ಜಾಯಿಕಾಯಿ ನೋಡಿರಿ, ಹೆಣ್ಮಕ್ಳಿಗೆ ಮುಖದ ಮೇಲೆ ಬಂಗು, ಕಪ್ಪು ಕಲೆಗಳು, ಮತ್ತು ಚೆನ್ನಾಗಿ ಮಕ್ಕಳು ನಿದ್ದೆ ಮಾಡಬೇಕಂತ ಅಂದರೆ, ಮತ್ತು ನಮಗೆ ಒಳ್ಳೆಯ ಒಂದು ಮುಖದ ಕಾಂತಿಯನ್ನು ಹೆಚ್ಚಿಸಬೇಕಂದ್ರೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಅದಕ್ಕಾಗಿ ನಾನು ಐವತ್ತು ಗ್ರಾಮು ಶುಂಠಿಗೆ ಇದು ಒಂದು ಜಾಯಿಕಾಯಿಯನ್ನು ತೊಗೊಂಡಿದ್ದೀನಿ ರೀ. ಇದನ್ನು ತುರಿದ್ಬಿಟ್ಟು ಇಟ್ಕೋತೀನಿ, ನಾ ತೋರಿಸ್ಲಕ್ಕಂತೇಳಿ ಹೀಗೆ ಇಟ್ಕೊಂಡಿದ್ದೀನಿ ರೀ. ಇದು ನೋಡಿರಿ, ಈ ಉಪ್ಪು ಹಾಕಿದ್ರೆ ಒಳ್ಳೆಯದು. ಇದನ್ನು ಇದ್ರ ಜೊತೆಗೆ ಪೌಡ್ರ್ ಮಾಡಬೇಕು. ಮತ್ತು ಇದನ್ನು ನೋಡಿರಿ, ಏಲಕ್ಕಿ ಕಾಯಿಯನ್ನು ತೊಗೊಂಡಿದ್ದೇನೆ, ಮೂರು ತೊಗೊಂಡಿದ್ದೇನೆ. ಇದು ಫ್ಲೇವರ್ನು ಚೆನ್ನಾಗಿರುತ್ತೆ ಮತ್ತು ಏಲಕ್ಕಿನೂ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನಾನು ಇದನ್ನು ಸಹ ತೊಗೊಂಡಿದ್ದೇನೆ ರೀ. ಇದು ಇಷ್ಟು ನೋಡಿರಿ, ಇದು ನಿಮಗೆ ಶೀತಕ್ಕೆ ಕೆಮ್ಮಿಗೆ ಇದರೊಳಗೆ ಆಗುತ್ತೆ. ಮತ್ತು ಇದು ಅಂತಂದರೆ ನಿಮ್ಮದು ಮುಖದ ಕಾಂತಿ ಅಂದರೆ ಇದ್ರ ಜೊತೆಗೆ ಒಟ್ಟಿಗೆ ಮಿಕ್ಸ್ ಮಾಡಿದ್ರೆ ನೋಡಿರಿ, ಇದು ಒಳ್ಳೆ ತುಂಬ ಒಂದು ಒಳ್ಳೆ ಫ್ಲೇವರು ಮತ್ತು ಟೇಸ್ಟಾಗಿಯೂ ಇರುತ್ತೆ, ಮತ್ತು ಮುಖಕ್ಕೂ ಚೆನ್ನಾಗಿರುತ್ತೆ. ಮತ್ತು ಮ ದೊಡ್ಡವ್ರೂ ತೊಗೋಬೋದು, ಮಕ್ಕಳನ್ನೂ ತೊಗೋಬೋದು. ಇದು ಎಲ್ಲರಿಗೂ ತುಂಬ ಉಪಯುಕ್ತವಾಗಿದೆ ರೀ. ಹಾಗಾಗಿ ನಾನು ಇವನ್ನು ತೊಗೊತಿದ್ದೇನೆ. ಇವೆಲ್ಲ ಒಂಚೂರು ನಾನು ಕುಟ್ಟಿ ಪುಡಿ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಜಾಯಿಕಾಯಿ ನಿಮಗೆ ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ಬೇಕಂತಂದರೆ ಹಾಫ್ ಹಾಕ್ಕೋಬೋದು. ನಾನು ಐವತ್ತು ಗ್ರಾಮ್ ಶುಂಠಿಗೆ ನಾನೊಂದು ಸ್ವಲ್ಪನೇ ತೆಗೆದಿಟ್ಕೊಂಡಿದ್ದೇನೆ. ಇದು ಸ್ವಲ್ಪನೇ ನಾನು ಇದು ಇಷ್ಟು ಪೀಸು ತೆಗೆದಿಟ್ಕೊಂಡಿದ್ದೇನೆ ರೀ. ಯಾಕಂದರೆ ಮನೆಯಲ್ಲಿ ಮಕ್ಕಳಿಗೆ ಯಾವಾಗಲೇ ಬೇಕಾಗುತ್ತೆ ಎಮರ್ಜೆನ್ಸಿ ಅಂಥೇಳಿ, ಮತ್ತು ಫ್ಲೇವರ್ ಸ್ವಲ್ಪ ಜಾಸ್ತಿ ಆದ್ರೂ ಇದು ಮಾಡ್ಕೋದಿಲ್ಲ ಮಕ್ಕಳು ಅಂಥೇಳಿ ಇದನ್ನು ನಾನು ಎತ್ತಿಟ್ಕೊಂಡಿದ್ದೇನೆ. ಇಲ್ಲಿ ಒಂದು ಅಚ್ಚು ಈ ಥರ ಬರುತ್ತೆ ನೋಡಿರಿ. ಇದು ಒಂದು ಅಚ್ಚು ಬೆಲ್ಲವನ್ನು ತೊಗೊಂಡಿದ್ದೇನೆ ರೀ. ಇದನ್ನು ಒಂದು ಸ್ವಲ್ಪನೇ ನಾನು ಪುಡಿ ಮಾಡ್ಕೋಬೇಕಾಗತ್ತೆ. ಇವಾಗ ನೀವು ಬೆಲ್ಲ ನೋಡ್ಬೋದು ರೀ, ನಾನು ಒಂದು ಅಚ್ಚ ಅಚ್ಚಿನ ಬೆಲ್ಲದಲ್ಲಿ ಇಷ್ಟು ಒಂದು ಕಾಲು ಭಾಗದಷ್ಟು ತೆಗೆದಿದ್ದೇನೆ. ಇದಿಷ್ಟು ಅಂದರೆ ನಾನು ಸಿಹಿ ನೋಡ್ಕೊಂಡು ಇದನ್ನು ಹಾಕೋತೀನಿ ರೀ. ಅಂದರೆ ಒಂದೇ ಸರ್ತಿ ತುಂಬ ಸಿಹಿ ಆದ್ರೂ ಸರಿಗೆ ಆಗೋದಿಲ್ಲ, ಅಷ್ಟೇ ಲೈಟಾಗಿ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ಫಸ್ಟಿಗೆ ಶುಂಠಿಯನ್ನು ಹಾಕೊಳ್ಳೋಣ ರೀ. ಶುಂಠಿಯನ್ನು ಹಾಕಂದ್ಮೇಲೆ ನೋಡಿರಿ, ಇದನ್ನು ನಾವು ಏಲಕ್ಕಿ ಪುಡಿಯನ್ನು ಸಹ ಹಾಕೋಣ. ಏಲಕ್ಕಿ ನಾನು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೇನೆ. ಇದನ್ನು ಉಪ್ಪನ್ನು ಸಹ ಹಾಕೋತಾ ಇದ್ದೀನಿ ರೀ. ಇವಾಗ ನೋಡಿರಿ, ನಮ್ಮದು ಏಲಕ್ಕಿ ಮತ್ತು ಉಪ್ಪು ಶುಂಠಿ ಮೊದಲೇ ಒಂಚೂರು ಇದು ನೈಸಾಗಿ ನಾವು ಪುಡಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ಈ ಥರನೇ ನಾನು ತರಿ ತರಿಯಾಗಿನೇ, ಅಂದರೆ ಇದು ಸ್ವಲ್ಪ ನೈಸ್ ಆಗಿದೆ ನೋಡ್ಬೋದು ರೀ. ಈ ಟೈಮ್ನಲ್ಲೇ ನೋಡಿರಿ, ನಾವು ಇದಕ್ಕೆ ರೀ ಸ್ವಲ್ಪನೇ ನಾವು ತುರಿದಿಟ್ಕೊಂಡಿರೋಂಥ ಜಾಯಿಕಾಯಿ ಹಾಕೊಳ್ಳೋಣ್ರಿ. ಮತ್ತು ಇದಕ್ಕೆ ನೋಡಿರಿ ಬೆಲ್ಲವನ್ನು ಸೇರಿಸ್ಕೊಳ್ಳೋಣ್ರಿ. ನಾವು ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ ಈ ಬೆಲ್ಲವನ್ನು. ಇವಾಗ ನಾವು ಅಷ್ಟು ಬೆಲ್ಲವನ್ನು ಹಾಕೊಂಡಿದ್ದೇವೆ ರೀ. ಇವಾಗ ಇದು ಫುಲ್ ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರನೇ, ಅಂದರೆ ನಾನೀಗ ಬೆಲ್ಲವನ್ನು ಪುಡಿ ಮಾಡಿ ಹಾಕಿದ್ದೆ ನೋಡಿರಿ, ಇದನ್ನು ಈ ಥರನೇ ಆಗಿದೆ ರೀ. ಇದಕ್ಕೆ ಇವಾಗ ನಾವು ಉಂಡೆಯನ್ನು ಕಟ್ಟಬೇಕು. ಇಲ್ಲಿ ನಾನು ತುಪ್ಪವನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ ರೀ. ತುಪ್ಪ ಬಿಸಿ ಆದಮೇಲೆ ನಾವು ಇದಕ್ಕೆ ಹಾಕೋಣ. ಇವಾಗ ನಮ್ಮ ತುಪ್ಪ ಬಿಸಿ ಆಗಿದೆ ರೀ. ಇವಾಗ ಇದಕ್ಕೆ ಹಾಕೋಣ. ಇವಾಗ ನಮ್ಮದೆಲ್ಲ ಹಾಕ್ಕೊಂಡಿದ್ದೇವೆ. ಇದು ನಿಮಗೆ ತುಪ್ಪದಲ್ಲಿ ಬೇಡ ಅಂತಂದರೆ ನೀವು ಇದೇ ಥರ ಪುಡಿ ಮಾಡಿ ಇಟ್ಕೊಂಡ್ರಿ ನೀವು ಹಾಗೇನೆ ತಿಂದು ಹಾಲು ಕುಡಿಬೋದು. ಇಲ್ಲಿ ಒಂಚೂರು ಒಂದು ಅರ್ಧ ಚಮಚರೆ ಕಾಲು ಚಮಚರೆ ಹಾಲಿಗೆ ಹಾಕ್ಕೊಂಡು ಕುಡಿದ್ರೂ ಬರುತ್ತೆ. ಈಗ ನಾವು ತುಪ್ಪವನ್ನು ನೋಡಿ ಹಾಕೋಣ. ಇವಾಗ ಇದು ತುಪ್ಪದಲ್ಲೇ ನೋಡಿರಿ ಚೆನ್ನಾಗಿ, ಅಂದ್ರೆ ಸ್ವಲ್ಪ ಬಿಸಿ ಇದೆ, ನಾನು ಸ್ವಲ್ಪ ಇದನ್ನು ಸೈಡ್ಲಿಂದ ಈ ಥರ ಮಾಡ್ಕೊಂಡು ನೋಡಿರಿ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಇವಾಗ ನಮ್ಮದು ಇದೆಲ್ಲ ಕಲಸೋದಾಗಿದೆ ರೀ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಈ ಥರನೇ ಉಂಡೆಗಳ್ರಿ, ಈ ಥರ ಉಂಡೆ ಬರುತ್ತೆ. ಈ ಥರ ನೋಡ್ಬೋದು ನಿಮಗೆ ಚಿಕ್ಕ ಚಿಕ್ಕದಾಗಿಯೇ ತೊಗೊಳ್ರಿ. ಅಂದರೆ ಕೆಲವರಿಗೆ ಹಿಡಿಸುತ್ತೆ, ಕೆಲವರಿಗೆ ಹಿಡಿಸೋದಿಲ್ಲ. ಈ ಸಣ್ಣ ಸಣ್ಣದು ಗುಳ್ಳೆಗಳು ಈ ಥರ ಮಾಡ್ಕೊಂಡು ಇಟ್ಕೋಬೇಕ್ರಿ. ಅಂದರೆ ಬೆಳಗ್ಗೆ ಆಯಿತು, ಮತ್ತು ಅಂದರೆ ಬೆಳಗ್ಗೆ ತೊಗೊಂಡ್ರೆ ಒಳ್ಳೆಯದು ಖಾಲಿ ಹೊಟ್ಟೆಲಿಂದ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಉಳ್ಳೆಗಳನ್ನು ಈ ಥರನೇ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದಾದಂಥ ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ ರೀ. ಇದರೊಳಗೆ ಒಂದು ಸ್ವಲ್ಪ ಜಾಯಿಕಾಯಿ ಸ್ವಲ್ಪನೇ ಜಾಸ್ತಿ ಆದರೆ ಒಂಥರ ಕಹಿ ಕಹಿ ಒಂಥರ ಫ್ಲೇವರು ಬೇರೆಯೇ ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಯಿಕಾಯಿ ಅರ್ಧ ಹಾಕೊಂಡ್ರೂ ಆಗುತ್ತೆ, ಕಾಲು ಹಾಕೊಂಡ್ರೂ ಆಗುತ್ತೆ. ಮಕ್ಕಳಿಗೆ ಸ್ವಲ್ಪ ತಿನ್ನೋದು ಕಷ್ಟ, ಹಾಗಾಗಿ ಮಕ್ಕಳಿಗೆ ಅಂಥೇಳಿ ನೋಡಿರಿ ಇಲ್ಲಿ ಸಣ್ಣದಾಗಿ ಇಷ್ಟಿಷ್ಟೇ ಸಣ್ಣ ಸಣ್ಣದಾದ್ರೂ ಸಾಕು. ಅಂದರೆ ಮಕ್ಕಳಿಗೆ ಸ್ವಲ್ಪರ ಸ್ವಲ್ಪ ಹೊಟ್ಟೆ ಒಳಗೆ ಹೋದರೆ ಮಕ್ಕಳನ್ನು ನಿದ್ದೆ ಚೆನ್ನಾಗಿ ಮಾಡುತ್ತೆ, ಮತ್ತು ಕಲರ್ ಚೆನ್ನಾಗಾಗುತ್ತೆ, ಶೀತ ಕೆಮ್ಮು ಜ್ವರ ಇವೆಲ್ಲ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಮಾಡಿದ್ದೇನೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.